ದಾಂಪತ್ಯಕ್ಕೆ ಕಾಲಿಟ್ಟ ಡೌನ್ ಸಿಂಡ್ರೋಮ್ ಜೋಡಿಯ ಪೋಟೋಸ್ ವೈರಲ್. ಈ ಅಪರೂಪದ ಜೋಡಿಯ ಮದುವೆ ನಡೆದು ಹಲವು ತಿಂಗಳುಗಳೇ ಕಳೆದಿದೆ. ಆದರೆ ಈಗ ಈ ವೆಡ್ಡಿಂಗ್ ವೈರ್ ಇಂಡಿಯಾ ಎಂಬ ಇನ್ಸ್ಟಾಗ್ರಾಮ್ ಪೇಜ್ ಒಂದು ಈ ವಿಶೇಷ ಜೋಡಿಯ ಫೋಟೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದು ವೈರಲ್ ಆಗಿದೆ. ಡೌನ್ ಸಿಂಡ್ರೋಮ್ನಿಂದ ಬಳಲುತ್ತಿದ್ದ ಈ ಜೋಡಿಯ ವಿವಾಹ ಕಳೆದ ಜೂನ್ನಲ್ಲಿ ಎರಡು ಕುಟುಂಬಗಳ ನೆಂಟರು, ಸ್ನೇಹಿತರ ಸಮ್ಮುಖದಲ್ಲಿ ಬಹಳ ಅದ್ದೂರಿಯಾಗಿ ನಡೆದಿತ್ತು. 3 ದಿನಗಳ ಕಾಲ ನಡೆದ ಈ ವಿವಾಹದಲ್ಲಿ ತಮಿಳುನಾಡಿನ ವಿಘ್ನೇಶ್ ಕೃಷ್ಣಸ್ವಾಮಿ ಎಂಬ 27 ವರ್ಷದ ಯುವಕ ಮಹಾರಾಷ್ಟ್ರದ ಅನನ್ಯ ಸಾವಂತ್ ಎಂಬ ಯುವತಿಯನ್ನು ಕುಟುಂಬದ ನೆಂಟರಿಷ್ಟರ ಸಮ್ಮುಖದಲ್ಲಿ ವಿವಾಹವಾದರು. ವಧುವರ ಇಬ್ಬರು ಡೌನ್ ಸಿಂಡ್ರೋಮ್ನಿಂದ ಬಳಲುತ್ತಿದ್ದಾರೆ. ಸೋದರಿ ಮೂಲಕ ಈ ಸಂಬಂಧ ಕೂಡ ಬಂದಿತ್ತು. ಯುಕೆಯಲ್ಲಿ ಅಧ್ಯಯನ ಮಾಡುತ್ತಿದ್ದ ಈಕೆಗೆ ವಧುವಿನ ಸೋದರಿ ಸ್ನೇಹಿತೆಯಾಗಿದ್ದು, ತಮ್ಮಿಬ್ಬರ ಒಡಹುಟ್ಟಿದವರ ಬಗ್ಗೆ ಮಾತನಾಡುತ್ತಾ ಇದೇ ಮಾತು ಜೋಡಿಯ ಮದುವೆಗೆ ನಾಂದಿ ಹಾಡಿತ್ತು. ಯಾವುದೇ ಮದುವೆಗೂ ಕಡಿಮೆ ಇಲ್ಲದಂತೆ ಮೆಹಂದಿ, ಸಂಗೀತ, ಹಾಡು, ನೃತ್ಯವನ್ನು ಒಳಗೊಂಡ ಅದ್ದೂರಿ ಮದುವೆ ಇದಾಗಿತ್ತು. ಈ ಮದುವೆಯಲ್ಲಿ ಭಾಗಿಯಾಗಿದ್ದ ದುಬೈ ಮೂಲದ ಆಲ್ನೂರ್ ಸೆಂಟರ್ನ ನಿರ್ದೇಶಕಿ ರಂಜನಿ ರಾಮನಾಥ್ ತಾನು ಇದುವರೆಗೆ ಭಾಗವಹಿಸಿದ ಅತ್ಯಂತ ಸುಂದರವಾದ ಮದುವೆ ಇದು ಎಂದು ಹೇಳಿಕೊಂಡಿದ್ದಾರೆ. ಮಕ್ಕಳ ಕುಟುಂಬಕ್ಕಾಗಿ ಇಲ್ಲಿ ಪೋಷಕರು ತಮ್ಮಿಂದ ಸಾಧ್ಯವಾಗುವ ಎಲ್ಲವನ್ನೂ ಮಾಡಿದ್ದಾರೆ ಎಂದು ಅವರು ಹೇಳಿದ್ದಾರೆ. ಅಂದಹಾಗೆ ಮದುವೆಗೂ ಮೊದಲು ಈ ಜೋಡಿ ಹಲವು ಬಾರಿ ಇತರ ಸಾಮಾನ್ಯ ಜೋಡಿಗಳಂತೆ ಭೇಟಿಯಾಗಿದ್ದಾರೆ. ನಂತರ ಅವರು ಬೆಳೆಸಿಕೊಂಡ ಅನುಬಂಧವನ್ನು ಎಲ್ಲರೂ ಮದುವೆಯಲ್ಲೇ ನೋಡಬಹುದಾಗಿತ್ತು ಎಂದು ವಿಘ್ನೇಶ್ ತಾಯಿ ವೀಣಾ ಹೇಳುತ್ತಾರೆ. ಅವರು ವಾಟ್ಸಪ್, ಇಮೇಲ್ನಲ್ಲಿ ಪರಸ್ಪರ ಸಂವಹನ ನಡೆಸುತ್ತಿದ್ದರು. ನಾವು ಪುಣೆಯಿಂದ ದುಬೈಗೆ ಹೋಗಿ ನೆಲೆಸಬೇಕೆಂದು ನಿರ್ಧರಿಸಿದ್ದೆವು. ಆದರೆ ಎಲ್ಲ ಪರಿಚಿತರನ್ನು ಪುಣೆಯಲ್ಲೇ ಹೊಂದಿರುವ ಸೊಸೆ ಅನನ್ಯಾಗೆ ಇದು ಸುಲಭವಲ್ಲ. ಈಗ ಅವಳು ತಮ್ಮ ಕುಟುಂಬಕ್ಕೆ ಸೇರಿದ್ದಾಳೆ. ಅವಳನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ನಾವು ಹೊರುತ್ತೇವೆ ಎಂದು ಹೇಳುತ್ತಾರೆ ವರ ವಿಘ್ನೇಶ್ ತಾಯಿ ವೀಣಾ. ತಮಿಳು ಹಾಗೂ ಮಹಾರಾಷ್ಟ್ರದ ಸಂಪ್ರದಾಯದಂತೆ ಈ ಜೋಡಿಯ ಮದುವೆ ನಡೆದಿತ್ತು. ಇದು ಮಾನ್ಸೂನ್ನ ಆರಂಭದಲ್ಲಿ ನಡೆದ ಈ ಮದುವೆ ಎರಡು ಕುಟುಂಬದಲ್ಲಿಯೂ ಸಂತಸ ನೆಲೆ ಮಾಡಿದೆ. ವರ ವಿಘ್ನೇಶ್ ದುಬೈನಲ್ಲಿ ಹಾಸ್ಪಿಟಾಲಿಟಿ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆ. ಹೀಗಾಗಿ ವಧು ಅನನ್ಯ ಕೂಡ ಪತಿ ಜೊತೆ ಇರುವುದಕ್ಕಾಗಿ ದುಬೈಗೆ ತೆರಳಲು ಸಿದ್ಧಳಾಗಿದ್ದಾಳೆ. ಒಟ್ಟಿನಲ್ಲಿ ಈ ಜೋಡಿ ಡೌನ್ ಸಿಂಡ್ರೋಮ್ನಿಂದ ಬಳಲುತ್ತಿರುವ ಸಾವಿರಾರು ಪೋಷಕರ ಪಾಲಿಗೆ ಆಶಾಕಿರಣವಾಗಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.